ಮಂಡಲ್ ಆಯೋಗ ತಿಳಿಯಪಡಿಸಿರೋ ಪ್ರಕಾರ ಸಮಾನರಲ್ಲಿ ಮಾತ್ರ ಸಮಾನತೆ ಇರುತ್ತೆ. ಅಸಮಾನರನ್ನು ಸಮಾನರ ಜೊತೆ ಸೇರಿಸಿದರೆ ಅಲ್ಲಿ ಅಸಮಾನತೆ ಮುಂದುವರಿಯುತ್ತೆ. ಅದು ಸಮಾನತಾ ತತ್ವಕ್ಕೆ ವಿರುದ್ಧವಾಗಿರೋದು ಅನ್ನೋದನ್ನು ಮಂಡಲ್ ಕಮಿಷನ್ ಹೇಳಿದೆ. ನಾನು ಮುಖ್ಯಮಂತ್ರಿಗಳಿಗೆ ಕೇಳಲಿಕ್ಕೆ ಬಯಸ್ತೇನೆ, ನೀವು ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿ ಕೊಡಬೇಕಾದ್ರೆ ಯಾವ ಮಾನದಂಡವನ್ನು ಅನುಸರಿಸಿದಿರಿ? ನೀವು ಸದಾಶಿವ ಆಯೋಗವನ್ನು ಆಧಾರವಾಗಿ ತಗೊಂಡಿದ್ದೀರೋ, ಮಾಧುಸ್ವಾಮಿ ಸಮಿತಿಯ ಶಿಫಾರಸನ್ನು ಆಧಾರವಾಗಿ ತಗೊಂಡಿದ್ದೀರೋ, ಅಥವಾ ಜಸ್ಟಿಸ್ ನಾಗಮೋಹನ್ ದಾಸ್ ಕಮಿಟಿಯ ಶಿಫಾರಸನ್ನು ಆಧಾರವಾಗಿ ತಗೊಂಡಿದ್ದೀರೋ? ಇದನ್ನು ಸ್ಪಷ್ಟಪಡಿಸಿ. ಯಾಕೆ ಅಂದರೆ ಸದಾಶಿವ ಆಯೋಗನೂ ಕೂಡ ಎಸ್ ಸಿ ಸಮುದಾಯವನ್ನು ನಾಲ್ಕು ಗುಂಪುಗಳಾಗಿ ವಿಂಗಡಿಸಿತ್ತು. ಮಾಧುಸ್ವಾಮಿಯವರ ಸಮಿತಿಯು ಕೂಡ ನಾಲ್ಕು ಗುಂಪುಗಳಾಗಿ ವಿನ ವಿಂಗಡಿಸಿತ್ತು. ನಾಗಮೋಹನ್ ದಾಸ್ ಕಮಿಟಿ ಐದು ಗುಂಪುಗಳಾಗಿ ವಿಂಗಡಿಸಿತ್ತು. ನೀವು ಅದನ್ನು ಮೂರಕ್ಕೆ ಇಳಿಸಿದ್ದೀರಿ. ಈ ಮೂರಕ್ಕೆ ಇಳಿಸೋದಕ್ಕೆ ಯಾವುದನ್ನು ಆಧಾರವಾಗಿ ತೆಗೆದುಕೊಂಡಿದ್ದೀರಿ ನೀವು ಸ್ಪಷ್ಟಪಡಿಸಿ. ನಿಮ್ಮದು ಇದು ನನಗನ್ಸುತ್ತೆ ಐವತ್ತೊಂಬತ್ತು ಜಾತಿಗಳಿರ್ತಕ್ಕಂಥ ಅಲೆಮಾರಿ ಬುಡಕಟ್ಟು ಜನ ಜನಾಂಗಕ್ಕೆ ಅನ್ಯಾಯ ಮಾಡಿದ್ದೀರಿ. ಇದರಲ್ಲಿ ಸಾಮಾಜಿಕ ನ್ಯಾಯ ಇಲ್ಲ, ಸಾಮಾಜಿಕ ಅನ್ಯಾಯ ಇದೆ. ಯಾವರಿಗೆ ಅಸಮಾನರನ್ನು, ಅಂದರೆ ಕಡಿಮೆ ತಾಕತ್ತಿರೋರನ್ನ ಹೆಚ್ಚು ಸಾಮರ್ಥ್ಯ ಇರೋರ ಜೊತೆಗೆ ಕುಸ್ತಿ ಮಾಡೋಕ್ಕೆ ಬಿಟ್ಟಿರೋದು, ಅದು ಅಸಮಾನತೆಯ ತತ್ವವನ್ನು ಮತ್ತೆ ಎತ್ತಿಡ್ದಂಗಾಗಿದೆ, ಸಮಾನತೆಯ ತತ್ವವನ್ನಲ್ಲ. ಇದು ಸಾಮಾಜಿಕ ನ್ಯಾಯ ಅಲ್ಲ, ಇದು ಸಾಮಾಜಿಕ ಅನ್ಯಾಯ, ಮಾರ್ಜಾಲ ನ್ಯಾಯ ಅಂತ ಕರಿಬೋದು. ಈ ಒಂದು ಕೆಲಸ, ಗನಂದಾರಿ ಕೆಲಸ ಮಾಡೋದಕ್ಕೆ ಸದಾಶಿವ ಆಯೋಗನೇ ಬೇಕಾಗಿರಲಿಲ್ಲ. ಅದಕ್ಕೆ ನೂರ ಹನ್ನೆರಡು ಕೋಟಿ ಖರ್ಚು ಮಾಡಿದ್ರಲ್ಲ, ಅದು ಗೋವಿಂದನಾ? ನಾಗಮೋಹನ್ ದಾಸ್ ಕಮಿಟಿಗೆ ನೂರ ಹದಿನೈದು ಕೋಟಿ ಖರ್ಚು ಮಾಡಿದ್ರಲ್ಲ, ಅದು ಗೋವಿಂದನಾ? ಇನ್ನು ಕಾಂತರಾಜು ಆಯೋಗಕ್ಕೊಂದು ಕಮಿಟಿಗೆ ನೂರ ಅರವತ್ತೈದು ಕೋಟಿ, ಇದೆಲ್ಲ ಗೋವಿಂದನಾ?
ನೂರ ಅರವತ್ತೈದು.
ನೀವು ಯಾವುದೇ ಅಧ್ಯಯನ ಇಲ್ಲದೆ, ಅವರೆಲ್ಲರೂ ಅಧ್ಯಯನ ಮಾಡಿ ಕೊಟ್ಟು ವರದಿ, ನಿಮ್ದು ಯಾವುದೂ ಅಧ್ಯಯನ ಇಲ್ಲದೆ ಕೆಲವೇ ಗಂಟೆಗಳಲ್ಲಿ, ಅವರು ತಿಂಗಳುಗಟ್ಟಲೆ ವರ್ಷಗಟ್ಟಲೆ ಅಧ್ಯಯನ ಮಾಡಿ ಕೊಟ್ಟು ವರದಿ, ನೀವು ಕೆಲವೇ ಗಂಟೆಗಳಲ್ಲಿ ಅವರೆಲ್ಲರ ವರದಿಯನ್ನು ಕಸದ ಬುಟ್ಟಿಗೆ ಹಾಕಿ ನೀವೇ ಒಂದು ರಿಪೋರ್ಟ್ನ ಈಗ ಒಂದು ನಿರ್ಣಯ ಕೊಟ್ಟಿದ್ದೀರಲ್ಲ, ಜಡ್ಜ್ಮೆಂಟ್ ಕೊಟ್ಟಿದ್ದೀರಲ್ಲ, ಅಂದರೆ ಇಷ್ಟೆಲ್ಲ ಬೃಹಸ್ಪತಿಗಳಿರುವ ನೀವು ಇದಕ್ಕೆ ಯಾಕೆ ಹಣ ಖರ್ಚು ಮಾಡಿದ್ರಿ? ನಾಗಮೋಹನ್ ದಾಸ್ ಕಮಿಟಿ ಯಾಕೆ ಬೇಕಿತ್ತು? ನೀವೇ ಬೃಹಸ್ಪತಿಗಳಿದ್ರಲ್ಲ, ನೀವೇ ಬೃಹಸ್ಪತಿಗಳಿದ್ದರೆ ನಾ ನಾಗಮೋಹನ್ ದಾಸ್ ಕಮಿಟಿ ಯಾಕೆ ಬೇಕಿತ್ತು? ನೀವೇ ಬೃಹಸ್ಪತಿಗಳಿದ್ದರೆ ಕಾಂತರಾಜು ವರದಿನೂ ಬೇಕಾಗಿರಲ್ಲ. ನೀವೇ ಬೃಹಸ್ಪತಿಗಳಿದ್ದರೆ ಸದಾಶಿವ ಆಯೋಗ ರಚನೆ ಮಾಡುವ ಅವಶ್ಯಕತೆಯೇ ಇರಲಿಲ್ಲ. ಹಾಗಾಗಿ ಇದೊಂದು ರೀತಿಯ ಮಾರ್ಜಾಲ ನ್ಯಾಯ, ಇದರಲ್ಲಿ ಸಾಮಾಜಿಕ ನ್ಯಾಯ ಇಲ್ಲ. ನಾನು ಅವ್ರಿಗೆ ಇನ್ನೊಂದು ಕೇಳಕ್ಕೆ ಬಯಸ್ತೇನೆ. ಅಂದರೆ ಮುನಿಯಪ್ಪ, ಖರ್ಗೆ, ಮಹದೇವಪ್ಪ, ತಿಮ್ಮಾಪುರು, ತಂಗಡಗಿ ಐದು ಜನ ಖುಷಿ ಖುಷಿಯಾಗಿಬಿಟ್ರೆ ಎಲ್ಲ ಸಮುದಾಯನೂ ಖುಷಿಯಾದಂಗ. ಅಂದರೆ ಐದು ಜನರನ್ನು ಖುಷಿಪಡಿಸೋದಕ್ಕೆ ನಿಮ್ಮ ಈ ವರದಿ ಈ ವರದಿ ಸಾಮಾಜಿಕ ನ್ಯಾಯವನ್ನು ಎತ್ತಿ ಹಿಡಿಯೋದಕ್ಕೆ ನಿರ್ಣಯ ತೆಗೆದುಕೊಳ್ಬೇಕಿತ್ತು ನೀವು. ನೀವಿದಲ್ಲಿ ನಾನು ನಿಮ್ಮನ್ನು ಕೇಳೋಕ್ಕೆ ಬಯಸೋದು, ಮಾಧುಸ್ವಾಮಿ ಸಮಿತಿ ಆರು ಪ್ರತಿಶತ ಎಡಗೈಗೆ, ಐದೂವರೆ ಪ್ರತಿಶತ ಬಲಗೈಗೆ, ನಾಲ್ಕೂವರೆ ಪ್ರತಿಶತ ಲಂಬಾಣಿ, ಬೋವಿ, ಕೊರಚ, ಕೊರಮ ಜನಾಂಗಕ್ಕೆ, ಒಂದು ಪ್ರಶ ಪ್ರತಿಶತ ಅಲೆಮಾರಿ ಬುಡಕಟ್ಟುಗಳಿಗೆ ನಾಲ್ಕು ವರ್ಗಗಳಾಗಿ ವಿಂಗಡಿಸಿತ್ತು. ನೀವೀಗ ಈ ಮೂರನ್ನು ವಿಂಗಡಿಸೋದಕ್ಕೆ ಮೂರು ವರ್ಗ ಮಾಡೋಕ್ಕೆ ಏನು ಕಾರಣ? ಅಲ್ಲಿಗೆ ಅಲೆಮಾರಿ ಬುಡಕಟ್ಟು ಜನಾಂಗದವ್ರನ್ನ ನೀವು ಗಣನೆಗೆ ತೆಗೆದುಕೊಂಡಿಲ್ಲ, ಅವ್ರನ್ನ ಗಣನೆಗೆ ತಗೊಳ್ಳದೇ ಇರ್ತಕ್ಕಂಥದ್ದು ಸಾಮಾಜಿಕ ಅನ್ಯಾಯ ಅಲ್ವಾ? ಹಾಗಾಗಿ ನೀವು ಇನ್ನು ಸಾಮಾಜಿಕ ಅನ್ಯಾಯ ಮಾಡಿದ್ದೀರಿ. ಮತ್ತು ಒಂದು ಅಧ್ಯಯನ ಇರಬೇಕಿತ್ತು ನಿಮ್ಮ ಹತ್ರ. ಈ ಎಪ್ಪತ್ತೈದು ವರ್ಷದಲ್ಲಿ ಮೀಸಲಾತಿಯ ಲಾಭವನ್ನು ಯಾವ್ಯಾವ ಸಮುದಾಯ ಪಡೆದಿದ್ದಾವೆ, ಯಾವ ಸಮುದಾಯ ಮೀಸಲಾತಿ ಲಾಭವನ್ನು ಪಡೆಯೋದ್ರೊಳಗೆ ವಂಚಿತರಾಗಿದ್ದಾರೆ, ಆ ವಂಚಿತರಾಗಿರುವವರಿಗೆ ಆದ್ಯತೆ ಕೊಡಬೇಕಾಗಿತ್ತು. ನಾವು ಇದನ್ನು ಸ್ಪಷ್ಟೀಕರಣ ಕೇಳಲಿಕ್ಕೆ ಅಂತ ಬಯಸಿದ್ವಿ ವಿಧಾನ ಪರಿಷತ್ನಲ್ಲಿ. ಆದರೆ ಇದು ಯಾವುದಕ್ಕೂ ಅವರು ಉತ್ತರನೇ ಹೇಳಲಿಲ್ಲ, ಇದನ್ನು ತಪ್ಪಿಸ್ಕೊಳ್ಳೋ ಕೆಲಸ ಮಾಡಿದ್ದಾರೆ. ಮತ್ತು ನನಗನ್ಸೋದು ಇದೊಂದು ರೀತಿ ತಳ್ಳೋ ಮಾಡಲು ಸಿದ್ದರಾಮಯ್ಯನವ್ರ ಗೌರ್ಮೆಂಟು. ಟೂ ತೌಸಂಡ್ ಟ್ವೆಲ್ಲಲ್ಲಿ ಸದಾಶಿವ ಆಯೋಗ ವರದಿ ಸಲ್ಲಿಸಿದ್ದು. Six years two thousand thirteen to two thousand nineteen Congress was part of government, Congress lead the government, Congress ನೇತೃತ್ವದ ಸರ್ಕಾರ, Congress ಸಹಭಾಗಿತ್ವದ ಸರ್ಕಾರ. ನೀವು ಒಳ ಮೀಸಲಾತಿ ವಿಷಯವನ್ನು ಕೈಗೆ ಎತ್ಕೊಂಡಿಲ್ವಲ್ಲ? ಅದಾದಮೇಲೆ ಎರಡು ವರ್ಷ ನೀವು ಮೂರು ತಿಂಗಳಿಗೆ ನಾವು ಒಳ ಮೀಸಲಾತಿ ಜಾರಿಗೆ ತರ್ತೀವಿ ಅಂತ ನಿಮ್ಮ ಪ್ರಣಾಳಿಕೆಯಲ್ಲಿ ಹಾಕಿದ್ರಿ. ಇವತ್ತಿಗೆ ಇಪ್ಪತ್ತಾರನೇ ತಿಂಗಳು, ಇಪ್ಪತ್ತೇಳನೇ ತಿಂಗಳು ನಿಮ್ಮ ಸರ್ಕಾರ ಬಂದು ನೀವು ವಿಳಂಬ ಮಾಡೋಕ್ಕೋಸ್ಕರ ನಾಗಮೋಹನ್ ದಾಸ್ ಕಮಿಟಿ ಮಾಡಿದ್ರಾ? ಆ ನಾಗಮೋಹನ್ ದಾಸ್ ಕಮಿಟಿ ಕಿಮ್ಮತ್ತು ಏನಾಗಿದ್ರೆ?
ವಿಳಂಬ ಮಾಡೋಕ್ಕೋಸ್ಕರ ಎಳಿತಾ ಬಂದ್ರ, ಇನ್ನು ಅನಿವಾರ್ಯ ಆಯಿತು ಅಂದಾಗ ಈಗ ಕಾಜಿ ನ್ಯಾಯ ಮಾಡಿದ್ದೀರಿ. ಆ ಕಾಜಿ ನ್ಯಾಯದಲ್ಲಿ ನಾಗಮೋಹನ್ ದಾಸ್ ಸಮಿತಿ ರೆಕಮೆಂಡ್ ಮಾಡಿದ ಎರಡು ಗುಂಪುಗಳನ್ನೇ ಮಾಯ ಮಾಡಿದ್ದೀರಿ. ಸದಾಶಿವ ಆಯೋಗ ಮತ್ತು ಮಾಧುಸ್ವಾಮಿ ಕಮಿಟಿ ಕೊಟ್ಟಂಥದ್ದನ್ನಲ್ಲಿ ನಾಲ್ಕಿದ್ದದ್ದು ಆ ಗುಂಪನ್ನೇ ಮಾಯ ಮಾಡಿದ್ದೀರಿ. ಗುಂಪನ್ನೇ ನುಂಗಿ ಒಂದು ಎರಡು ಗುಂಪು ಮತ್ತು ಒಂದು ಗುಂಪನ್ನೇ ನುಂಗಿ ನೀವು ಇದನ್ನು ಮಾರ್ಜಾಲ ನ್ಯಾಯ ಮಾಡಿದ್ದೀರಿ. ಸಾಮಾಜಿಕ ನ್ಯಾಯ ಅಲ್ಲ ಇದು, ಕೇವಲ ಮಾರ್ಜಾಲ ನ್ಯಾಯ ಅನ್ನೋದನ್ನು ಹೇಳಲಿಕ್ಕೆ ಬಯಸ್ತೇನೆ. ನಿಮಗೆ ಬದ್ಧತೆ ಇದ್ದಿದ್ದರೆ ಹರಿಯಾಣ ಸರ್ಕಾರ, ತೆಲಂಗಾಣ ಸರ್ಕಾರ, ಆಂಧ್ರ ಪ್ರದೇಶ ಸರ್ಕಾರ ಇವೆಲ್ಲ ಜಾರಿಗೆ ತಂದ್ವಲ್ಲ, ಆವಾಗಲೇ ಜಾರಿಗೆ ತರ್ತಿದ್ರಿ. ಆದರೆ ಅದು ಯಾವುದೂ ಬದ್ಧತೆ ಇಲ್ಲದೆ ನೀವು ಸರ್ಕಾರದ ಬೊಕ್ಕಸ, ಸಮಯ ವ್ಯರ್ಥ ಮಾಡೋದು, ಈ ಕೆಲಸ ಮಾಡಿದ್ದೀರಿ. ಇದರಲ್ಲಿ ಸಾಮಾಜಿಕ ನ್ಯಾಯ ಇದೆ ಅಂತ ಅನ್ನಿಸ್ತಾ ಇಲ್ಲ. ಮಂಡಲ್ ಆಯೋಗ ತಿಳಿಯಪಡಿಸಿರೋ ಪ್ರಕಾರ ಸಮಾನರಲ್ಲಿ ಮಾತ್ರ ಸಮಾನತೆ ಇರುತ್ತೆ. ಅಸಮಾನರನ್ನು ಸಮಾನರ ಜೊತೆ ಸೇರಿಸಿದರೆ ಅಲ್ಲಿ ಅಸಮಾನತೆ ಮುಂದುವರಿಯುತ್ತೆ. ಅದು ಸಮಾನತಾ ತತ್ವಕ್ಕೆ ವಿರುದ್ಧವಾಗಿರೋದು ಅನ್ನೋದನ್ನು ಮಂಡಲ್ ಕಮಿಷನ್ ಹೇಳಿದೆ. ನಾನು ಮುಖ್ಯಮಂತ್ರಿಗಳಿಗೆ ಕೇಳಲಿಕ್ಕೆ ಬಯಸ್ತೇನೆ, ನೀವು ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿ ಕೊಡಬೇಕಾದ್ರೆ ಯಾವ ಮಾನದಂಡವನ್ನು ಅನುಸರಿಸಿದಿರಿ? ನೀವು ಸದಾಶಿವ ಆಯೋಗವನ್ನು ಆಧಾರವಾಗಿ ತಗೊಂಡಿದ್ದೀರೋ, ಮಾಧುಸ್ವಾಮಿ ಸಮಿತಿಯ ಶಿಫಾರಸನ್ನು ಆಧಾರವಾಗಿ ತಗೊಂಡಿದ್ದೀರೋ, ಅಥವಾ ಜಸ್ಟಿಸ್ ನಾಗಮೋಹನ್ ದಾಸ್ ಕಮಿಟಿಯ ಶಿಫಾರಸನ್ನು ಆಧಾರವಾಗಿ ತಗೊಂಡಿದ್ದೀರೋ? ಇದನ್ನು ಸ್ಪಷ್ಟಪಡಿಸಿ. ಯಾಕೆ ಅಂದರೆ ಸದಾಶಿವ ಆಯೋಗನೂ ಕೂಡ ಎಸ್ ಸಿ ಸಮುದಾಯವನ್ನು ನಾಲ್ಕು ಗುಂಪುಗಳಾಗಿ ವಿಂಗಡಿಸಿತ್ತು. ಮಾಧುಸ್ವಾಮಿಯವರ ಸಮಿತಿಯು ಕೂಡ ನಾಲ್ಕು ಗುಂಪುಗಳಾಗಿ ವಿನ ವಿಂಗಡಿಸಿತ್ತು. ನಾಗಮೋಹನ್ ದಾಸ್ ಕಮಿಟಿ ಐದು ಗುಂಪುಗಳಾಗಿ ವಿಂಗಡಿಸಿತ್ತು. ನೀವು ಅದನ್ನು ಮೂರಕ್ಕೆ ಇಳಿಸಿದ್ದೀರಿ. ಈ ಮೂರಕ್ಕೆ ಇಳಿಸೋದಕ್ಕೆ ಯಾವುದನ್ನು ಆಧಾರವಾಗಿ ತೆಗೆದುಕೊಂಡಿದ್ದೀರಿ ನೀವು ಸ್ಪಷ್ಟಪಡಿಸಿ. ನಿಮ್ಮದು ಇದು ನನಗನ್ಸುತ್ತೆ ಐವತ್ತೊಂಬತ್ತು ಜಾತಿಗಳಿರ್ತಕ್ಕಂಥ ಅಲೆಮಾರಿ ಬುಡಕಟ್ಟು ಜನ ಜನಾಂಗಕ್ಕೆ ಅನ್ಯಾಯ ಮಾಡಿದ್ದೀರಿ. ಇದರಲ್ಲಿ ಸಾಮಾಜಿಕ ನ್ಯಾಯ ಇಲ್ಲ, ಸಾಮಾಜಿಕ ಅನ್ಯಾಯ ಇದೆ. ಯಾವರಿಗೆ ಅಸಮಾನರನ್ನು, ಅಂದರೆ ಕಡಿಮೆ ತಾಕತ್ತಿರೋರನ್ನ ಹೆಚ್ಚು ಸಾಮರ್ಥ್ಯ ಇರೋರ ಜೊತೆಗೆ ಕುಸ್ತಿ ಮಾಡೋಕ್ಕೆ ಬಿಟ್ಟಿರೋದು, ಅದು ಅಸಮಾನತೆಯ ತತ್ವವನ್ನು ಮತ್ತೆ ಎತ್ತಿಡ್ದಂಗಾಗಿದೆ, ಸಮಾನತೆಯ ತತ್ವವನ್ನಲ್ಲ. ಇದು ಸಾಮಾಜಿಕ ನ್ಯಾಯ ಅಲ್ಲ, ಇದು ಸಾಮಾಜಿಕ ಅನ್ಯಾಯ, ಮಾರ್ಜಾಲ ನ್ಯಾಯ ಅಂತ ಕರಿಬೋದು.
ಈ ಒಂದು ಕೆಲಸ, ಗನಂದಾರಿ ಕೆಲಸ ಮಾಡೋದಕ್ಕೆ ಸದಾಶಿವ ಆಯೋಗನೇ ಬೇಕಾಗಿರಲಿಲ್ಲ. ಅದಕ್ಕೆ ನೂರ ಹನ್ನೆರಡು ಕೋಟಿ ಖರ್ಚು ಮಾಡಿದ್ರಲ್ಲ, ಅದು ಗೋವಿಂದನಾ? ನಾಗಮೋಹನ್ ದಾಸ್ ಕಮಿಟಿಗೆ ನೂರ ಹದಿನೈದು ಕೋಟಿ ಖರ್ಚು ಮಾಡಿದ್ರಲ್ಲ, ಅದು ಗೋವಿಂದನಾ? ಇನ್ನು ಕಾಂತರಾಜು ಆಯೋಗಕ್ಕೊಂದು ಕಮಿಟಿಗೆ ನೂರ ಅರವತ್ತೈದು ಕೋಟಿ, ಇದೆಲ್ಲ ಗೋವಿಂದನಾ?
ನೂರ ಅರವತ್ತೈದು.
ನೀವು ಯಾವುದೇ ಅಧ್ಯಯನ ಇಲ್ಲದೆ, ಅವರೆಲ್ಲರೂ ಅಧ್ಯಯನ ಮಾಡಿ ಕೊಟ್ಟ ವರದಿ, ನಿಮ್ದು ಯಾವುದೂ ಅಧ್ಯಯನ ಇಲ್ಲದೆ ಕೆಲವೇ ಗಂಟೆಗಳಲ್ಲಿ, ಅವರು ತಿಂಗಳುಗಟ್ಟಲೆ ವರ್ಷಗಟ್ಟಲೆ ಅಧ್ಯಯನ ಮಾಡಿ ಕೊಟ್ಟ ವರದಿ, ನೀವು ಕೆಲವೇ ಗಂಟೆಗಳಲ್ಲಿ ಅವರೆಲ್ಲರ ವರದಿಯನ್ನು ಕಸದ ಬುಟ್ಟಿಗೆ ಹಾಕಿ ನೀವೇ ಒಂದು ರಿಪೋರ್ಟ್ನ ಈಗ ಒಂದು ನಿರ್ಣಯ ಕೊಟ್ಟಿದ್ದೀರಲ್ಲ, ಜಡ್ಜ್ಮೆಂಟ್ ಕೊಟ್ಟಿದ್ದೀರಲ್ಲ, ಅಂದರೆ ಇಷ್ಟೆಲ್ಲ ಬೃಹಸ್ಪತಿಗಳಿರುವ ನೀವು ಇದಕ್ಕೆ ಯಾಕೆ ಹಣ ಖರ್ಚು ಮಾಡಿದ್ರಿ? ನಾಗಮೋಹನ್ ದಾಸ್ ಕಮಿಟಿ ಯಾಕೆ ಬೇಕಿತ್ತು? ನೀವೇ ಬೃಹಸ್ಪತಿಗಳಿದ್ರಲ್ಲ, ನೀವೇ ಬೃಹಸ್ಪತಿಗಳಿದ್ದರೆ ನಾ ನಾಗಮೋಹನ್ ದಾಸ್ ಕಮಿಟಿ ಯಾಕೆ ಬೇಕಿತ್ತು? ನೀವೇ ಬೃಹಸ್ಪತಿಗಳಿದ್ದರೆ ಕಾಂತರಾಜು ವರದಿನೂ ಬೇಕಾಗಿರಲ್ಲ. ನೀವೇ ಬೃಹಸ್ಪತಿಗಳಿದ್ದರೆ ಸದಾಶಿವ ಆಯೋಗ ರಚನೆ ಮಾಡುವ ಅವಶ್ಯಕತೆಯೇ ಇರಲಿಲ್ಲ. ಹಾಗಾಗಿ ಇದೊಂದು ರೀತಿಯ ಮಾರ್ಜಾಲ ನ್ಯಾಯ, ಇದರಲ್ಲಿ ಸಾಮಾಜಿಕ ನ್ಯಾಯ ಇಲ್ಲ. ನಾನು ಅವ್ರಿಗೆ ಇನ್ನೊಂದು ಕೇಳಕ್ಕೆ ಬಯಸ್ತೇನೆ. ಅಂದರೆ ಮುನಿಯಪ್ಪ, ಖರ್ಗೆ, ಮಾದೇವಪ್ಪ, ತಿಮ್ಮಾಪುರು, ತಂಗಡಿಗಿ ಐದು ಜನ ಖುಷಿ ಖುಷಿಯಾಗಿಬಿಟ್ರೆ ಎಲ್ಲ ಸಮುದಾಯನೂ ಖುಷಿಯಾದಂಗ. ಅಂದರೆ ಐದು ಜನರನ್ನು ಖುಷಿಪಡಿಸೋದಕ್ಕೆ ನಿಮ್ಮ ಈ ವರದಿ, ಈ ವರದಿ ಸಾಮಾಜಿಕ ನ್ಯಾಯವನ್ನು ಎತ್ತಿ ಹಿಡಿಯೋದಕ್ಕೆ ನಿರ್ಣಯ ತೆಗೆದುಕೊಳ್ಬೇಕಿತ್ತು ನೀವು. ನೀವಿದಲ್ಲಿ ನಾನು ನಿಮ್ಮನ್ನು ಕೇಳೋಕ್ಕೆ ಬಯಸೋದು, ಮಾಧುಸ್ವಾಮಿ ಸಮಿತಿ ಆರು ಪ್ರತಿಶತ ಎಡಗೈಗೆ, ಐದೂವರೆ ಪ್ರತಿಶತ ಬಲಗೈಗೆ, ನಾಲ್ಕೂವರೆ ಪ್ರತಿಶತ ಲಂಬಾಣಿ, ಬೋವಿ, ಕೊರಚ, ಕೊರಮ ಜನಾಂಗಕ್ಕೆ, ಒಂದು ಪ್ರಶ ಪ್ರತಿಶತ ಅಲೆಮಾರಿ ಬುಡಕಟ್ಟುಗಳಿಗೆ ನಾಲ್ಕು ವರ್ಗಗಳಾಗಿ ವಿಂಗಡಿಸಿತ್ತು. ನೀವೀಗ ಈ ಮೂರನ್ನು ವಿಂಗಡಿಸೋದಕ್ಕೆ ಮೂರು ವರ್ಗ ಮಾಡೋಕ್ಕೆ ಏನು ಕಾರಣ? ಅಲ್ಲಿಗೆ ಅಲೆಮಾರಿ ಬುಡಕಟ್ಟು ಜನಾಂಗದವ್ರನ್ನ ನೀವು ಗಣನೆಗೆ ತೆಗೆದುಕೊಂಡಿಲ್ಲ, ಅವ್ರನ್ನ ಗಣನೆಗೆ ತಗೊಳ್ಳದೇ ಇರ್ತಕ್ಕಂಥದ್ದು ಸಾಮಾಜಿಕ ಅನ್ಯಾಯ ಅಲ್ವಾ? ಹಾಗಾಗಿ ನೀವು ಇನ್ನು ಸಾಮಾಜಿಕ ಅನ್ಯಾಯ ಮಾಡಿದ್ದೀರಿ. ಮತ್ತು ಒಂದು ಅಧ್ಯಯನ ಇರಬೇಕಿತ್ತು ನಿಮ್ಮ ಹತ್ರ. ಈ ಎಪ್ಪತ್ತೈದು ವರ್ಷದಲ್ಲಿ ಮೀಸಲಾತಿಯ ಲಾಭವನ್ನು ಯಾವ್ಯಾವ ಸಮುದಾಯ ಪಡೆದಿದ್ದಾವೆ, ಯಾವ ಸಮುದಾಯ ಮೀಸಲಾತಿ ಲಾಭವನ್ನು ಪಡೆಯೋದ್ರೊಳಗೆ ವಂಚಿತರಾಗಿದ್ದಾರೆ, ಆ ವಂಚಿತರಾಗಿರುವವರಿಗೆ ಆದ್ಯತೆ ಕೊಡಬೇಕಾಗಿತ್ತು. ನಾವು ಇದನ್ನು ಸ್ಪಷ್ಟೀಕರಣ ಕೇಳಲಿಕ್ಕೆ ಅಂತ ಬಯಸಿದ್ವಿ ವಿಧಾನ ಪರಿಷತ್ನಲ್ಲಿ. ಆದರೆ ಇದು ಯಾವುದಕ್ಕೂ ಅವರು ಉತ್ತರನೇ ಹೇಳಲಿಲ್ಲ. ಇದನ್ನು ತಪ್ಪಿಸ್ಕೊಳ್ಳೋ ಕೆಲಸ ಮಾಡಿದ್ದಾರೆ. ಮತ್ತು ನನಗನ್ಸೋದು ಇದೊಂದು ರೀತಿ ತಳ್ಳೋ ಮಾಡಲು ಸಿದ್ದರಾಮಯ್ಯನವ್ರ ಗೌರ್ಮೆಂಟು. ಟೂ ತೌಸಂಡ್ ಟ್ವೆಲ್ಲಲ್ಲಿ ಸದಾಶಿವ ಆಯೋಗ ವರದಿ ಸಲ್ಲಿಸಿದ್ದು. Six years two thousand thirteen to two thousand nineteen Congress was part of government, Congress lead the government. Congress ನೇತೃತ್ವದ ಸರ್ಕಾರ, Congress ಸಹಭಾಗಿತ್ವದ ಸರ್ಕಾರ. ನೀವು ಒಳ ಮೀಸಲಾತಿ ವಿಷಯವನ್ನು ಕೈಗೆ ಎತ್ಕೊಂಡಿಲ್ವಲ್ಲ? ಅದಾದಮೇಲೆ ಎರಡು ವರ್ಷ ನೀವು ಮೂರು ತಿಂಗಳಿಗೆ ನಾವು ಒಳ ಮೀಸಲಾತಿ ಜಾರಿಗೆ ತರ್ತೀವಿ ಅಂತ ನಿಮ್ಮ ಪ್ರಣಾಳಿಕೆಯಲ್ಲಿ ಹಾಕಿದ್ರಿ. ಇವತ್ತಿಗೆ ಇಪ್ಪತ್ತಾರನೇ ತಿಂಗಳು, ಇಪ್ಪತ್ತೇಳನೇ ತಿಂಗಳು ನಿಮ್ಮ ಸರ್ಕಾರ ಬಂದು ನೀವು ವಿಳಂಬ ಮಾಡೋಕ್ಕೋಸ್ಕರ ನಾಗಮೋಹನ್ ದಾಸ್ ಕಮಿಟಿ ಮಾಡಿದ್ರಾ? ಆ ನಾಗಮೋಹನ್ ದಾಸ್ ಕಮಿಟಿ ಕಿಮ್ಮತ್ತು ಏನಾಗಿದ್ರೆ? ವಿಳಂಬ ಮಾಡೋಕ್ಕೋಸ್ಕರ ಎಳಿತಾ ಬಂದ್ರ, ಇನ್ನು ಅನಿವಾರ್ಯ ಆಯಿತು ಅಂದಾಗ ಈಗ ಕಾಜಿ ನ್ಯಾಯ ಮಾಡಿದ್ದೀರಿ. ಆ ಕಾಜಿ ನ್ಯಾಯದಲ್ಲಿ ನಾಗಮೋಹನ್ ದಾಸ್ ಸಮಿತಿ ರೆಕಮೆಂಡ್ ಮಾಡಿದ ಎರಡು ಗುಂಪುಗಳನ್ನೇ ಮಾಯ ಮಾಡಿದ್ದೀರಿ. ಸದಾಶಿವ ಆಯೋಗ ಮತ್ತು ಮಾಧುಸ್ವಾಮಿ ಕಮಿಟಿ ಕೊಟ್ಟಂಥದ್ದನ್ನಲ್ಲಿ ನಾಲ್ಕಿದ್ದದ್ದು ಆ ಗುಂಪನ್ನೇ ಮಾಯ ಮಾಡಿದ್ದೀರಿ. ಗುಂಪನ್ನೇ ನುಂಗಿ ಒಂದು ಎರಡು ಗುಂಪು ಮತ್ತು ಒಂದು ಗುಂಪನ್ನೇ ನುಂಗಿ ನೀವು ಇದನ್ನು ಮಾರ್ಜಾಲ ನ್ಯಾಯ ಮಾಡಿದ್ದೀರಿ. ಸಾಮಾಜಿಕ ನ್ಯಾಯ ಅಲ್ಲ ಇದು, ಕೇವಲ ಮಾರ್ಜಾಲ ನ್ಯಾಯ ಅನ್ನೋದನ್ನು ಹೇಳಲಿಕ್ಕೆ ಬಯಸ್ತೇನೆ. ನಿಮಗೆ ಬದ್ಧತೆ ಇದ್ದಿದ್ದರೆ ಹರಿಯಾಣ ಸರ್ಕಾರ, ತೆಲಂಗಾಣ ಸರ್ಕಾರ, ಆಂಧ್ರ ಪ್ರದೇಶ ಸರ್ಕಾರ ಇವೆಲ್ಲ ಜಾರಿಗೆ ತಂದ್ವಲ್ಲ, ಆವಾಗಲೇ ಜಾರಿಗೆ ತರ್ತಿದ್ರಿ. ಆದರೆ ಅದು ಯಾವುದೂ ಬದ್ಧತೆ ಇಲ್ಲದೆ ನೀವು ಸರ್ಕಾರದ ಬೊಕ್ಕಸ, ಸಮಯ ವ್ಯರ್ಥ ಮಾಡೋದು, ಈ ಕೆಲಸ ಮಾಡಿದ್ದೀರಿ. ಇದರಲ್ಲಿ ಸಾಮಾಜಿಕ ನ್ಯಾಯ ಇದೆ ಅಂತ ಅನ್ನಿಸ್ತಾ ಇಲ್ಲ.